ಶಿಕ್ಷಣ ನೀಡುವಂಥವರು ಯಾವಾಗಲೂ ಕೂಡ ವ್ಯಾಪಾರಸ್ಥರಾಗ್ಬ ಆಗಬಾರ್ದು.
ಹ್ಮ್ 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 ಎಸ್ ಸರ್ವಿಸ್ ಸರ್ವಿಸ್ ಹ್ಮ್
ಶಿಕ್ಷಣ ನೀಡಂಥವರು ಸಮಾಜವನ್ನು ಕಟ್ಟುವಂಥ ಸರ್ವೀಸ್ ಓರಿಯೆಂಟೆಡ್ ಆಗಿರಬೇಕು, ಸಮಾಜವನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಇರಬೇಕು ಅನ್ನೋಂಥದ್ದು ನನ್ನ ಕಳಕಳಿ.
ಹ್ಮ್ ಓಕೆ ಹ್ಮ್
ಆ ನಿಟ್ಟಿನಲ್ಲಿ ಹೋದರೆ ಇಬ್ಬರು ಪೋಷಕರು ಮತ್ತು ಶಾಲೆಗಳ ನಡೆಸುವಂಥವ್ರು ಇಬ್ಬರೂ ಕೂಡ ಆ ನಿಟ್ಟಿನಲ್ಲಿ ಹೋದರೆ ಒಳ್ಳೆಯದು ಅಂತ ನನ್ನ ಭಾವನೆ.
ಹ್ಮ್ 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 ಅಂದ್ರೆ ಈಗ ಶಿಕ್ಷಕರು ದೇಶದ ಒಂದು ವ್ಯವಸ್ಥೆನ ಬದಲಾಯಿಸ್ತಾರೆ ಅಥವಾ ಒಂದು ದೇಶನ ಗಟ್ಟಿಗೊಳಿಸ್ತಾರೆ ಅನ್ನೋ ಒಂದು ಮಾತು ನಾವು ಕೇಳ್ಪಡ್ತಾ ಇರ್ತೀವಿ ಯಾವಾಗಲೂ. ಸೊ ಈ ವಿಚಾರವಾಗಿ ನೀವು ಮಾತನಾಡೋದ್ರೆ ಸರ್?
ನಿಜ, ಯಾವಾಗಲೂ ಕೂಡ ಇದು ಏನು ಹೊಸ ವಿಚಾರ ಅಲ್ಲ, ಸರ್ವಕಾಲಿಕ ಸತ್ಯ.
ಹ್ಮ್
ಶಿಕ್ಷಣ ಶಿಕ್ಷಕ ಸಮಾಜವನ್ನು ಬದಲಿಸ್ತಾನೆ, ಸಮಾಜವನ್ನು ನಿರ್ಮಾಣ ಮಾಡ್ತಾನೆ, ದೇಶವನ್ನು ಕಟ್ತಾನೆ ಮತ್ತು ವ್ಯಕ್ತಿ ನಿರ್ಮಾಣವನ್ನು ಮಾಡ್ತಾನೆ ಅನ್ನೋಂಥದ್ದು ಅಷ್ಟೇ ಸತ್ಯವಾದಂಥ ವಿಚಾರ.
ಹ್ಮ್ ಹ್ಮ್ ಓಕೆ
ಆದರೆ ಆ ಶಿಕ್ಷಕನಿಗೆ ಯಾವಾಗ ಶಿಕ್ಷೆ ಇಲ್ಲದೆ ಶಿಕ್ಷಣವಿಲ್ಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಎಸ್ ಎಸ್ ಹೌದು.
ಯಾವಾಗ ಶಿಕ್ಷೆ ಇಲ್ಲ ಅಂತಂದರೆ ಶಿಕ್ಷಣ ಕಂಪ್ಲೀಟ್ ಆಗಲ್ಲ.
ಹ್ಮ್ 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 ಹ್ಮ್
ಇವತ್ತು ಏನಾಗ್ಬಿಟ್ಟಿದೆ ಅಂತಂದರೆ ಮೇಷ್ಟ್ರುಗಳಿಗೆ ಯಾವ ರೀತಿ ರಿಸ್ಟ್ರಿಕ್ಷನ್ ಇದೆ ಅಂತಂದರೆ ಹೊಡಿಬಾರ್ದು, ಬೈಬಾರ್ದು, ಗದರಿಸಬಾರ್ದು, ಹೀಗಿರಬೇಕು.
ಹ್ಮ್ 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 ಹ್ಮ್
ಹಾಗೆ ಮಕ್ಕಳನ್ನು ಮೊದಲು ಹೇಗೆ ತಿದ್ದಿ ತೀಡೋದಕ್ಕೆ ರಿಸ್ಟ್ರಿಕ್ಷನ್ಸ್ ಇದ್ವೋ, ಈಗ ಟೀಚರ್ಸ್ಗೆ ಆ ರೀತಿ ರಿಸ್ಟ್ರಿಕ್ಷನ್ಸ್ ಆಗ್ಬಿಟ್ಟಿದೆ.
ಅವಕಾಶ ಇತ್ತು. ಹ್ಮ್
ಪೇರೆಂಟ್ಸ್ಗಳಿಗೆ ಭಯ ಪಟ್ಕೊಂಡು ಪಾಠವನ್ನು ಮಾಡುವಂಥ, ಕೆಲಸವನ್ನು ಮಾಡುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ.
ಹ್ಮ್ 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 ಕೆಲಸ ಮಾಡ್ ಹ್ಮ್ ಓಕೆ ಹ್ಮ್
ಇದು ಯಾಕೋ ಒಂದು ಸ್ವಲ್ಪ ಸರಿ ಇಲ್ಲ ಅಂತ ನನಗೆ ಅನಿಸ್ತಿದೆ ನಿಜವಾಗ್ಲೂ. ಅದು ಬದಲಾಗಬೇಕು.
ಹ್ಮ್ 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 ಹ್ಮ್
ಯಾಕೆಂತಂದರೆ ವಿದ್ಯಾರ್ಥಿಗಳು ಇವತ್ತು ಬೇಡವಾದ ಇರೋಂಥ ವಿಚಾರಗಳು ಭಾಳಷ್ಟು ಬೇಗ ಕೈಗೆ ಸಿಗ್ತಾ ಇದೆ.
ಹ್ಮ್ ಹ್ಮ್
ಬೇಡದೇ ಇರೋ ವಿಚಾರಗಳು ಭಾಳ ಸಲೀಸಾಗಿ ಕೈಗೆ ಸಿಗ್ತಾ ಇರೋಂಥ ದಿನಗಳಲ್ಲಿ ಅವ್ರನ್ನ ಸರಿಪಡಿಸ್ಬೇಕು ಅಂತಂದರೆ ತಂದೆ ತಾಯಿಗಳ ಕೈಲಿ ಸಾಧ್ಯ ಇಲ್ಲ, ಶಿಕ್ಷಕರ ಕೈಯಲ್ಲಿ ಮಾತ್ರ ಸಾಧ್ಯ ಇದೆ.
ಹ್ಮ್ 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 ಹೌದು ಹೌದು. ಹ್ಮ್
ಅದು ಶಿಕ್ಷಕರ ಕೈಯಲ್ಲಿ ಯಾವಾಗ ಸಾಧ್ಯ ಇದೆ ಅಂತಂದರೆ ಪೋಷಕರು ಅವರಿಗೆ ಫ್ರೀ ಹ್ಯಾಂಡನ್ನು ಕೊಟ್ಟು, ಪೋಷಕರು ಅವರನ್ನು ಶಿಕ್ಷಕರಿಗೆ ನೀವು ನಮ್ಮ ಮಕ್ಕಳನ್ನೇ ನಿಮ್ಮ ಕೈಗೆ ಕೊಟ್ಟಿದ್ದೀವಿ, ನೀವು ಮೂರ್ತಿಯನ್ನು ಕೆತ್ತೀರೋ ಏನು ಮಾಡ್ತೀರೋ ಮಾಡಿ ಅಂತ ಬಿಟ್ಟಾಗ ಅದನ್ನು ಮಾಡೋಕ್ಕೆ ಸಾಧ್ಯ, ಸಂಪೂರ್ಣವಾಗಿ ಮಕ್ಕಳನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಆ ಸ್ವಾತಂತ್ರ್ಯವನ್ನು ಕೊಡಬೇಕು ಅನ್ನೋಂಥ.
ಓಕೆ.